ನಮ್ಮ ಕಮಿಟಿ ಅವರು ಹೇಳಿದಾರೆ. ಮೇ ಎಲ್ಲರೇನ ಹಾಗೆ
ಬೆಳಿ ತೆಗಿತಾನಲ್ಲ ರೈತ, ಅದು ನಿಜವಾದ ಎರಡನೇ ಬ್ರ್ಯಾಂಡ್.
ಹಾ,
ಜೈ ಜವಾನ್.
ನಾವ್ ಅಂದ್ರು ಡಾಕ್ಟ್ರು ಇಂಜಿನಿಯರ್ ಅವ್ರಿಗೆ ಮದ್ವೆ ಆಗ್ತೀವಪ್ಪ, ನಾವ್ ರೈತರಿಗೆ ಮದ್ವೆ ಆಗಂಗಿಲ್ಲ.
ಅಣ್ಣ ಬಾರೋ, ಅಣ್ಣ ಬಾ, ಅಣ್ಣ ಬಾ ಅಣ್ಣ. Thank you. ಏನೇನು ಹೆಸರು?
ಶ್ರೀಧರನ.
ಈಚಕ್ ಬಾ
ಯಾಕಡೆ ಈ ಕಡೆ ಕಳಿಸ್ದಿ? ಯಾಕ ಯಾಕ ಹಾಕದಿ ಹಿಂಗ?
ಅಣ್ಣ. ಮೈ ಮೈಕ್ ಕೊಡ್ ಹೇಳ್ತನ ಅಣ್ಣ. ನಿಮ್ಮೂರು ದೈವದಾಗ ಎಲ್ಲ ಮಾಲಿ ಬದ್ಲದು ಶೆಡ್ಗೋರಿ. ಏನೇನು ಹೆಸರು?
ಶ್ರೀಧರನ.
ಎಷ್ಟನೇಂತ ಈ ವರ್ಷ?
ಏ ನೈನ್ತನ. ಹಾಣ.
ಎಷ್ಟು ವರ್ಷದಿಂದ ನೀ ಎಷ್ಟನೇ ಎಷ್ಟನೇತ್ತ ಎಷ್ಟು ವರ್ಷದಿಂದ?
ಹಾಣ. ನೈನ್ತನ. ಇದು ವರ್ಷನ.
ಈ ವರ್ಷ ಒಂಬತ್ತ ನೀ ಅಂದ್ರೆ ನಿನಗೆ ವಯಸ್ಸು ಬರೀ ಒಂಬತ್ತನೇ ಆತಾವನೇಪ್ಪ.
ಹಾಂ.
ಏನು ನೀನು ಅವಿ ಮೊದಲ ಚಾಬೆ ಮಂದಿ ಹೊಳೆ ಸಾಲ್ ಮಂದಿ. ಏ ಬಾಯಿಲ್ ನೀ ಸರಿದಾರ, ನೀ ಹೋಗ್ಬೇಡ. ಕಾರ್ಯಕ್ರಮ ನೋಡಕ್ ಯಾರ್ಯಾರು ಬಂದಿರಿ?
ನಾನು ನಮ್ಮ ಅಣ್ಣ.
ಹ್ಮ್ ಅಣ್ಣ ನೋಡಿ ಎಷ್ಟು ಬರ್ಗಟ್ಟ ನಾವ. ಅವ ಏನಂತಾನ ಗೊತ್ತನ? ನಿನಗೆ ನೀಗ್ಲಿಲ್ಲ ಅಂದ್ರೆ ತೆಳಬಾಲಿ ಸಿರಿಯ ನಾ ಹೊಕ್ಕಿನ ಮ್ಯಾಗತ್ತಾನ. ನಿಮ್ಮವ್ವ ನಿಮ್ಮಪ್ಪ ಬಂದಿಲ್ಲ?
ಬಂದ.
ಎಲ್ಲದಾರ?
ಅಲ್ಲಿ.
ಡ್ಯಾಡಿ ಎಲ್ಲದಾರ ಗೊತ್ತ?
ಗೊತ್ತಿಲ್ಲ.
ಅಯ್ಯೋ ಮಾವ ಎಲ್ಲದಿ?
ಏಯ್ ಬಿಡ, ಮತ್ತ ಮಗನ ಬಿಟ್ಟು ಆಪ್ ಬಂದ್ ನಿಂತಾನ ಇಲ್ಲಿ.
ಅಯ್ಯೋ ನೀನಾ ಹಿಂಗದಿ
ಇನ್ನು ಅವ್ರ ಅಪ್ಪ ಹೆಂಗಿರ್ಬೋದು ವಿಚಾರ ಮಾಡಿ
ಅಂದ್ರ ಸುಮ್ಮ ಕೇಳಾತೀನಿ ಜಸ್ಟ್.
ನೋಡ ಹುಲಿ ಹೇಗೈತಿ ಶ್ರೀಧರ.
ಅದ್ನ ಅನ್ನತ್ತೀನಿ, ನೀನು ಕ್ಯೂಟ್ ಆಗಿದಿ.
ಅವನವನು ಬೆಳಿನ ಹಿಂಗಿರ್ಬೇಕಾದ್ರೆ ಬಿತ್ತಿದ ಕೂರಿಗೆ ಹೆಂಗಿರ್ಬೇಕತ್ತಿನ್ನ. ಲಕ್ಷ್ಮವ ಬ್ಯಾಡ ಶ್ರೀಧರ ಹೋಗ್ನಿ ನೀ ಮತ್ತ ಅಪ್ಪ ಬಂದಿಗಿಂದ. ಓಕೆ thank you. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಅಣ್ಣ ಸುಮ್ಮ ಕಾಮಿಡಿಗೆ ಮಾಲಿ ಬದ್ಲಿ ಮಾಡಿ ಮತ್ ನೀ ಅಗಸಿ ಬಾಗ್ಲಿ ಕೂತಿ. Okay sound. ನಿನ್ನ ನೋಡಿದಾಗ ಕಣ್ಣು ಕೂಡಿದಾಗ ಪ್ರೀತಿ ಮೂಡಿದಾಗ.
ಮ್ಯಾಗ ಶಾದಿ ಒಂದು ಗೀತೆನ ಅಪೇಕ್ಷೆ ಪಟ್ಟಿದ್ದಾರೆ. ಅಪೇಕ್ಷೆ ಮೇರೆಗೆ ಆ ಒಂದು ಗೀತೆನ ತಗೊಂಡು ಬರೋಣ ಮೈಲಾರಿ ಅವರಿಂದ. ಈ ಒಂದು ಗೀತೆ ಮುಗಿದ ತಕ್ಷಣ ನಮ್ಮ ತಂಡದ ನೃತ್ಯಗಾರ್ತಿ ಕಲ್ಯಾಣಿ ಅವರು ರೆಡಿ ಇರ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ, ಆ ಕಡೆ ನಿಂತಿರ್ತಕ್ಕಂಥ ಎಲ್ಲ ನಮ್ಮ ಅಣ್ಣ ತಮ್ಮರು ದಯವಿಟ್ಟು ಮುಂದ್ಗಡೆ ಬರ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದೀವಿ.
thank you bro.
ಓಕೆ, ಕೇಳೋಣ ಒಂದು ವಿಶೇಷವಾದಂತ ಮ್ಯೂಸಿಕ್ ಮೈಲಾರಿ ಅವರ ಕಂಠಸರಿಯಲ್ಲಿ ಮೂಡಿ ಬಂದಿರತಕ್ಕಂಥ ಒಂದು ಅಮೋಘದಂತ ಜಾನಪದ ಗೀತೆಗೆ ಧ್ವನಿಯಾಗೋಣ ಅಂತ ಹೇಳ್ತಾ ರೆಡಿ.
Sound ಎತ್ತು ನಿನ್ನ ಗಾಡಿ.
ನಮ್ಮ ನೆಗ ಮಸ್ತನ ಪೀಸ, ನಿನ್ನ ನೋಡಿ ಯಾಕಿನ ಸುಸ್ತ. ನಮ್ಮ ನೆಗ ಮಸ್ತನ ಪೀಸ, ನಿನ್ನ ನೋಡಿ ಯಾಕಿನ ಸುಸ್ತ. ಹೇ, ನನ್ನ ನಿನ್ನ ಸುದ್ದಿ ಪೂರ ಗೊತ್ತ ಆಗೈತಿ. ನಿಮ್ಮ ಮಂದಿ ಕಡಿಯಕ ನನಗ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತ ಆಗೈತಿ. ನಿಮ್ಮ ಮಂದಿ ಕಡಿಯಕ ನನಗ ಬೆನ್ನ ಹತ್ತೈತಿ.